Hi guys, welcome back to our YouTube channel. Guys, ನಾನಿವತ್ತು ಮಾಡಿದ್ದು ನೋಡಿ ಸ್ಪೆಷಲಾಗಿ ಒಂದು ಆನಿಯನ್ ರೈಸನ್ನು. ಇದನ್ನು ಬ್ರೇಕ್ಫಾಸ್ಟ್ಗೆ ಕೂಡ ಮಾಡ್ಬೋದು ಹಾಗೂ ಬೇಗ ಒಂದು ರಪ್ಪ ರಪ್ಪ ಅಂತ ನೀವು ರೆಡಿ ಮಾಡ್ಬೋದು. ಇದಕ್ಕೆ ಮೇಯ್ನಾಗಿ ಬೇಕಿರೋದು ಆನಿಯನ್. ಫಸ್ಟ್ ನಾನು ಆನಿಯನ್ ಮತ್ತು ಕಾಯಿಮೆಣಸು ಸಣ್ಣ ಸಣ್ಣದಾಗಿ ಹಚ್ಕೊಂಡಿದ್ದೇನೆ ನೋಡಿ, ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೆಕ್ಸ್ಟ್ ಗ್ಯಾಸ್ ಆನ್ ಮಾಡಿ ಮತ್ತು ಒಂದು ಫ್ಯಾನಲ್ಲಿ, ಅಂದರೆ ಒಂದು ಪಾತ್ರೆಯಲ್ಲಿ ಅದಕ್ಕೆ ಆಯಿಲನ್ನು ಹಾಕಿದ್ದೇನೆ ನೋಡಿ. ಆಯಿಲ್ ಬಿಸಿ ಆಗ್ತಾ ಉಂಟು ಇಲ್ಲಿ. ಹಾಕಿದ್ದೇನೆ ಕರಿಬೇವು ಸೊಪ್ಪು ಮತ್ತು ಸ್ವಲ್ಪ ಜೀರಿಗೆಯನ್ನು ಹಾಕಿ ಮಿಕ್ಸ್ ಮಾಡಿದ್ದೇನೆ. ನೆಕ್ಸ್ಟ್ ನಾನಿಲ್ಲಿ ಹಚ್ಕೊಂಡಿರುವಂತಹ ಈರುಳ್ಳಿ ಮತ್ತು ಕಾಯಿಮೆಣಸನ್ನು ಇದಕ್ಕೆ ಕೂಡ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ನೋಡ್ಬೋದು ನೀವು. ಈರುಳ್ಳಿ ಈರುಳ್ಳಿ ಉಂಟಲ್ಲ, ಚೆನ್ನಾಗಿ ಫ್ರೈ ಆಗಬೇಕು. ಯಾಕೆಂದರೆ ಮೇಯ್ನ್ ರೆಸಿಪಿ ಇದರಲ್ಲಿ ಆನಿಯನ್. ಸೊ ಆಮೇಲೆ ನಾನು ರೈಸನ್ನು ಅದಕ್ಕೆ ಆ್ಯಡ್ ಮಾಡಬೇಕು. ಸೊ ಮೊದಲೇ ಒಂದು ರೈಸನ್ನು ನಾನು ಬೇಯಿಸಿಟ್ಕೊಂಡಿದ್ದೇನೆ ಒಂದು ಕಪ್ಪಲ್ಲಿ. ನನಗೆ ಅಂದರೆ ಬ್ರೇಕ್ಫಾಸ್ಟಿಗೆ ನಾನು ಮಾಡಿದ್ದು ಒಂದು ಮೂರು ನಾಲ್ಕು ಜನ ತಿನ್ನುವಷ್ಟು. ಮತ್ತು ನಾನು ಇದಕ್ಕೆ ಬಂದು ಸಾಂಬಾರು ಪೌಡರನ್ನು ಆ್ಯಡ್ ಮಾಡಿದ್ದೇನೆ. ತುಂಬ ಅಂದರೆ ತುಂಬ ರುಚಿಯಾಗಿ ಬರುತ್ತೆ ಸಾಂಬಾರು ಪೌಡರ್ ಆ್ಯಡ್ ಮಾಡಿದರೆ. ಮತ್ತು ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಆ್ಯಡ್ ಮಾಡಬೇಕು. ನೋಡಿ, ಮತ್ತೆ ಕೂಡ ಫ್ರೈ ಮಾಡ್ತಾ ಇದ್ದೇನೆ. ತುಂಬ ಅಂದರೆ ತುಂಬ ಒಂದು ಒಳ್ಳೆಯ ಸುವಾಸನೆ ಬರ್ತಾ ಉಂಟು ಇದರಲ್ಲಿ, ತುಂಬ ಪರಿಮಳ. ಯಾಕಂದರೆ ಸಾಂಬಾರು ಪೌಡರ್ ಆ್ಯಡ್ ಮಾಡಿದ್ದೇನೆ ಅಲ್ಲ, ಹಾಗಾಗಿ ನೋಡಿ. ಈರುಳ್ಳಿ ಸ್ವಲ್ಪ ಕಂದು ಬಣ್ಣ ತನಕ ಫ್ರೈ ಮಾಡಬೇಕು, ಕಂದು ಬಣ್ಣಕ್ಕೆ ಬರುವ ತನಕ ಫ್ರೈ ಮಾಡಬೇಕು. ಇದು ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ನೋಡಿ, ನಾನು ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಆ್ಯಡ್ ಮಾಡಿದ್ದೇನೆ. ನಿಮಗೆ ಎಷ್ಟು ಸಾಲ್ಟ್ ಬೇಕು ಅಷ್ಟನ್ನು ನಾವು ಇಲ್ಲಿ ಆ್ಯಡ್ ಮಾಡಿಕೊಳ್ಬೋದು. ಮತ್ತು ನೋಡಿ, ರೈಸನ್ನು ಅಂದರೆ ಅನ್ನವನ್ನು ನಾನು ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ಜಾಸ್ತಿ ಬೆಂದಿರ್ಬಾರ್ದು ಬೆಂದಿರಬಾರ್ದು ಸ್ವಲ್ಪ ಅಂದರೆ ಸ್ವಲ್ಪ ಕಮ್ಮಿ ಬೆಂದಿರಬೇಕು, ಅದು ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ. ಗೈಸ್ ನೋಡಿ, ಫೈನಲಿ ಒಂದು ಈರುಳ್ಳಿ ಅಂದರೆ Onion rice ರೆಡಿಯಾಗಿದೆ. ಈರುಳ್ಳಿ ರೈಸ್ ತುಂಬ ಅಂದರೆ ತುಂಬ ರುಚಿಕರವಾಗಿ ಬಂದಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ, ಮತ್ತೆ ಸೈಡಲ್ಲಿ ನಾನು ಹಿಂಗೆ ಈರುಳ್ಳಿ ಇಟ್ಟಿದ್ದೆ. Thank you.